ಏನು ಈ ಉಗ್ರವಾದ ಹೋರಾಟ ರೂಪದಲ್ಲಿ ಏನು ಜನ ಕಲ್ತಿದ್ದಾರೆ, ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು, ಯಾವುದು ಒತ್ತಡಪೂರ್ವಕ ಬಂದರೆ ಜನ ಅಲ್ಲ. ಮತ್ತು ಇಲ್ಲೇನು ಜನಪ್ರತಿನಿಧಿಗಳು ಬಂದಿದ್ದಾರೆ, ಇಲ್ಲ ಮೌಲ್ಯ ಸಿದ್ಧಾಂತ ಇಟ್ಕೊಂಡು ತಾಲೂಕಿನ ಅಭಿವೃದ್ಧಿಗೋಸ್ಕರ ಓಡಾಡ್ತಾರೆ ಜನಪ್ರತಿನಿಧಿಗಳೆಲ್ಲ ಇಲ್ಲಿ ಹಾಜರಿದ್ದೀವಿ. ಇವತ್ತಿನ ದಿವಸ ಈ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಏನು ಕಾರ್ಯಕ್ರಮ ಶುರುವಾಯಿತು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ, ಅವತ್ತಿನ ದಿವಸ ಮೊದಲನೇ ಹಂತದಲ್ಲಿ ಏನು ಇವತ್ತಿನ ಯು ಟಿ ಖಾದರ್ ಇದ್ದಾರಲ್ಲ, ಯು ಟಿ ಖಾದರ್ ಮಿನಿಸ್ಟರ್ ಸಂದರ್ಭದಲ್ಲಿ ಡಾಕ್ಟ್ರು ಗೌಡ ಮತ್ತು ಮಾಲಿನಿ ಪರಿಶ್ರಮದಿಂದ ಅವತ್ತಿನ ಶಾಸಕರು ಮತ್ತು ಜನಪ್ರತಿನಿಧಿ ಹಿಡ್ಕೊಂಡು ಗೌಡ ಡಾಕ್ಟ್ರು ಒಬ್ಬ ಜವಾನ್ನಂತೆ ಓಡಾಡಿ ಫೈಲ್ನ ಮೂವ್ ಮಾಡಿದ್ರು. ಅವತ್ತಿನ ದಿವಸ ನಮ್ಮ ಸತ್ಯನಾರಾಯಣ ಅವರು R D P R minister ಇದ್ರು. ಆ ಟೈಮ್ನಲ್ಲಿ ನಾವೆಲ್ಲ ಬಾ ನಾವು ಆಗ್ಬೋದು, ಗೌಡ ಆಗ್ಬೋದು, ನಮ್ಮ ಪ್ರಕಾಶ್ ಆಗ್ಬೋದು, ಉಗ್ರೇಶ್ ಆಗ್ಬೋದು, ಇವರೆಲ್ಲ ಹಿಂದಿಡ್ಕೊಂಡು ತಿರುಗಾಡಿ ಅವತ್ತಿನ ಸರ್ಕಾರದಲ್ಲಿ ಜವಾನ್ನಂತೆ ಓಡಾಡಿ ಇದನ್ನ ಈ ಪ್ರಾಜೆಕ್ಟ್ನ ಸ್ಯಾಂಕ್ಷನ್ ಮಾಡ್ಕೊಂಬಂದ್ರು. ಮಾಡ್ಕೊಂಬಂದು ಪ್ರತಿಫಲ ಇಡೀ ಜಿಲ್ಲೆನಲ್ಲಿ ಇವತ್ತು ಏನು ನಮ್ಮ ಜಿಲ್ಲಾ ಆಸ್ಪತ್ರೆ ಸಮೂಹವಾಗಿ ಅಲ್ಲಿ ಏನು ಹೆರಿಗೆಗಳಾಗ್ತದೆ ಅದು ಸಮನಾಗಿ ಇಲ್ಲಿ ಹೆರಿಗೆಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಏನು ಸಾರ್ವಜನಿಕರ ಯಾವ್ದಾದ್ರು ಆರೋಪ ಇದ್ರೆ ದಿನ ಬೆಳಗಾದ್ರೆ ಯಾವ್ದನ್ನ ಪೇಪರ್ನಲ್ಲಿ ಗೌಡ ಲಂಚ ಕೇಳ್ದ, ಗೌಡ ದುಡ್ಡು ಕೇಳ್ದ, ಗೌಡ ಅರೇಂಜ್ಮೆಂಟ್ ಮಾಡ್ದ ಅಂತ ಇದ್ರೆ ಅದಕ್ಕೆ ಯಾರು ಇಲ್ಲಿ ಯಾರು ಬಂದು ನಾವು ಸೊಪ್ಪಾಗ್ತಿರ್ಲಿಲ್ಲ. ನಾವು ಯಾರು ಬಂದಿರೋದು ಯಾವ್ದು ಒತ್ತಡವಾಗಿ, ಯಾವ್ದೋ ಜಾತಿ ಆಗಲಿ, ಯಾವ್ದೋ ಪಕ್ಷದಿಂದ ಬಂದಿಲ್ಲ, ಯಾವ್ದೋ ಪಕ್ಷಾತೀತ ಬಂದಿರೋದು. ಇವತ್ತು ನಮ್ಗೇನು ಗೌಡ ಏನು ಕರೆ ಕೊಟ್ಟನಲ್ಲ ಅದೇ ರೀತಿನೇ ಏನಾದರೂ ಸರ್ಕಾರ ಮಾನ್ಯ ಸಚಿವರು ಏನು ಜಯಚಂದ್ರ ಸಾಹೇಬ್ರನ್ನ ಕೈಲಾಗಲ್ಲ ಅಂತ ಕುತ್ಕೋಬಾರ್ದು. ಅವ್ರ ಕೈಲಾಗುತ್ತೆ ಶಕ್ತಿ ಅವ್ರ ಕೈಲಿ ಇದೆ. ಅವ್ರು ದಿನೇಶ್ ಗುಡ್ಗೊಂದು ಫೋನ್ ಮಾಡಿ ಇದೆಲ್ಲ ಆಗ್ಲೇಬೇಕಪ್ಪ ಅಂದ್ರೆ ಆಗುತ್ತೆ. ಮಾನ್ಯ ಕಾರಜೋಳ ಸಾಹೇಬ್ರು ಬೆಳಿಗ್ಗೆ ಮಾತಾಡಿದ್ವಿ, ಈ ಹರ್ಷ ಗುಪ್ತಾರ ಹತ್ರ ಕಾರಜೋಳ ಸಾಹೇಬ್ ಮಾತಾಡಿ ಇಪ್ಪತ್ನಾಲ್ಕು ಜನ ಲಿಸ್ಟ್ ಈ ಥರ ಇದೆ, ಆದ್ರೆ ಇದೇನೋ ಗೊತ್ತಿಲ್ಲ ಒಂದು ತೆಗಿಬೇಕು ಅಂತೇಳಿ ಗೌಡ ಆಗ್ಬೋದು, ವಿಜಯರಾಜ್ ಆಗ್ಬೋದು, ನಾನು ಎಲ್ಲ ಬೆಳಿಗ್ಗೆ ಮಾತಾಡಿದ್ದಕ್ಕೆ ನಾನು ಸಾಕಷ್ಟು ಪ್ರಯತ್ನ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಪ್ಪ ಅಂತ ಹೇಳಿದ್ದಾರೆ. ಅದಕ್ಕೆ ಹೆಚ್ಚಿನದಾಗಿ ಸರ್ಕಾರ ಜಯಚಂದ್ರ ಅಂದ್ರೆ ಸರ್ಕಾರ ಅವರು ಸರ್ಕಾರಕ್ಕೂ ಒತ್ತಡ ಆಗಿರೋ ಇದಾಗುತ್ತೆ. ಮುಂದಿನ ದಿನಗಳಲ್ಲಿ ಇದು ಒಂದಾದ್ರೆ ಇದ ಇದೇ ಥರ ಇನ್ನ ಮೂರಕ್ಕೆ ಮೂರು ನಾಲ್ಕು ದಾರಿ ಶುರು ಆಗ್ತದೆ. ಇರೋದು ಸಿರಾ ತಾಲೂಕಿನಲ್ಲಿ ಎಣಿಕೆ ಬೆಳಕೆ ಎಣಿಕೆ ಮಾಡಿದ್ರೆ ಒಂದು ಎಂಟರಿಂದ ಹತ್ತು ಅಧಿಕಾರಿ ಒಳ್ಳೆ ಅಧಿಕಾರಿಗಳು ಸಿಗ್ತಾರೆ. ಇದಕ್ಕೆ ಅವಕಾಶ ಕೊಡ್ಬೋದು ಅಂತೇಳಿ ಜಯಚಂದ್ರ ಸಾಹೇಬ್ರಿಗೆ ಹೇಳಿ ಇದೇನೋ ಮುಂದಿನ ದಿನದಲ್ಲಿ ಇದೇನೋ ಆಗ್ತಾ ಇದ್ರೆ ಉಗ್ರ ಹೋರಾಟ ಶತಸಿದ್ಧ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.